ಎಲ್ಲ ನನ್ನ ಗೌರವಾನ್ವಿತ ಬಂಧುಗಳೇ, ತಮ್ಮೆಲ್ಲರಲ್ಲೂ ಮೊದಲಿಗೆ ಕ್ಷಮೆಯನ್ನು ಕೇಳ್ತೀನಿ. ಯಾಕಂದ್ರೆ ತಾವೆಲ್ಲರೂ ಇಷ್ಟು ಹಿರಿಯರಿದ್ದೀರಿ, ನನ್ನನ್ನು ಮಾತ್ರ ವೇದಿಕೆ ಮೇಲೆ ಕೂರಿಸಿದ್ರೆ ನನಗೆ ಬಹಳ ದೊಡ್ಡ ಮುಜುಗರದ ಕೆಲಸ. ಆದ್ರೆ ನಿಮ್ಮೆಲ್ಲರ ಪ್ರೀತಿ ಅಭಿಮಾನಿಗೆ ಕಟ್ಟಿಬಿದ್ದು ನಾನು ಕೊಡ್ಬೇಕಾಯ್ತು. ಆದ್ರೂ ನಿಮ್ಮಲ್ಲಿ ಕ್ಷಮೆ ಕೇಳೋದು ನನ್ನ ಕರ್ತವ್ಯ. ಎರಡನೇದಾಗಿ, ಇವತ್ತು ನಾವೇನಿಲ್ಲಿ ಸೇರಿದ್ದೀವಿ ಅದರ ಉದ್ದೇಶ ಇವತ್ತು ಸಾಕಾರ ಆದ್ರೆ ಮಾತ್ರ ನಾವಿವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕೂ ಕೂಡ ಸಾರ್ಥಕ ಆಗೋಕೆ ಸಾಧ್ಯ. ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ ಒಂದು ದೊಡ್ಡ ಅಭಿಯಾನ, ಸಾಗರೋಪಾದಿಯಲ್ಲಿ ಅಭಿಯಾನ ನಡೀತಾ ಇದೆ. ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಎಲ್ಲ ಮಾದಿಗ ಸಮುದಾಯಗಳು ಸ್ವಯಂ ಪ್ರೇರಣೆಯಿಂದ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಮಾದಿಗ ಅಂತ ಬರ್ಸ್ಬೇಕು ಅಂತ ಹಿಂದೆ ಕೂಡ ಮಾಡಿದ್ರೆ ಇಲ್ಲ ಅಂತಲ್ಲ, ಆದ್ರೆ ಇಷ್ಟೂ ದೊಡ್ಡ ಪ್ರಮಾಣದಲ್ಲಿ ಆಗಿದ್ದು ನಾನೇ ಯಾವತ್ತೂ ನೋಡಿರ್ಲಿಲ್ಲ. ಒಳ ಮೀಸಲಾತಿ ಹೋರಾಟ ಪ್ರಾರಂಭವಾದ ದಿವಸಗಳಿಂದಲೂ ಕೂಡ ನಾನು ಈ ಹೋರಾಟದ ಭಾಗಿಯಾಗಿ ಬಂದಿದ್ದೀನಿ. ನಾನು ನೋಡಿದಾಗೆ ಪ್ರತಿ ಹಳ್ಳಿಗಳಲ್ಲಿ, ಪ್ರತಿ ನಗರಗಳಲ್ಲೂ ಕೂಡ ಜಾಗೃತಿಯನ್ನು ಮೂಡಿಸುವಂತದ್ದು, ಮಾದಿಗ ಅಂತ ಬರ್ಸಿ, ಕಾಲಂ ನಂಬರ್ ಇದ್ದದ್ದು ಅಂತ ಹೇಳ್ತಾ ಓಡಾಡ್ತಾ ಇರುವಂತ ಬಹಳ ದೊಡ್ಡ ಒಂದು ಬೆಳವಣಿಗೆ ಇದು ಅಂತಂದ್ರೆ ಅದೇನು ದೊಡ್ಡ ಅತಿಶಯೋಕ್ತಿ ಅಲ್ಲ. ಆದ್ರೆ ನಾವಿಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರೋದು, ಇದಿಷ್ಟೇ ನಮ್ಮ ಜವಾಬ್ದಾರಿ. ಸರ್ಕಾರ ಹೇಳಿದೆ ಒಳ ಮೀಸಲಾತಿಗಾಗಿ ಸಮೀಕ್ಷೆಯನ್ನ ಮಾಡ್ತಾ ಇದ್ದೀವಿ, ನೀವು ನಿಮ್ಮ ಜಾತಿಯನ್ನ ಬರ್ಸಿ ಅಂತ. ನಾವು ಅದನ್ನು ಒಪ್ಕೊಂಡ್ಬಿಟ್ಟು ಬರ್ಸ್ಬೇಕು ಅಂತ ಊರೂರು ಅಲಿತಾ ಇದ್ದೀವಿ. ಇದಿಷ್ಟೇ ನಮ್ಮ ಜವಾಬ್ದಾರಿ, ನಾವು ಇದನ್ನ ಮಾಡ್ಬೇಕಾಗಿದ್ದಿತ್ತು ಅಂತ. ಮೊದಲಿಗೆ ಒಂದಿಷ್ಟು ಇತಿಹಾಸಕ್ಕೆ ಹೋಗಿ ವಾಪಸ್ ಬರ್ತೀವಿ. ಇದರ ಅಗತ್ಯ ಇತ್ತ, ಈ ರೀತಿಯಾದಂತಹ ಸಮೀಕ್ಷೆಯನ್ನು ಮಾಡುವಂತಹ ಅಗತ್ಯ ಇತ್ತ ಅನ್ನೋದನ್ನು ಫಸ್ಟ್ ನೋಡೋಣ. ಸುಪ್ರೀಂ ಕೋರ್ಟ್ ಆಗಸ್ಟ್ 1ನೇ ತಾರೀಕು ಒಂದು ತೀರ್ಪನ್ನು ಕೊಟ್ಟಾಗ ಸುಪ್ರೀಂ ಕೋರ್ಟ್ ಹೇಳಿದ್ದು, ನಿಖರವಾದಂತಹ ಒಂದು ಅಂಕಿ ಅಂಶಗಳನ್ನ, ಸಾರಿ, ದತ್ತಾಂಶವನ್ನ ಕಲೆಕ್ಟ್ ಮಾಡಿ ಆ ದತ್ತಾಂಶದ ಆಧಾರದ ಮೇಲೆ ಒಳ ಮೀಸಲಾತಿಯನ್ನ ನೀವು ಜಾರಿಗೆ ತರಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದಂತಹ ಈ ಮಾತು ಕರ್ನಾಟಕಕ್ಕೆ ಯಾವ ರೀತಿ ಅನ್ವಯ ಆಗ್ತಾ ಇತ್ತು ಅಂತ. ದತ್ತಾಂಶ ಇಲ್ಲದೆ ಇರುವಂತಹ ರಾಜ್ಯಗಳಿಗೆ ಸುಪ್ರೀಂ ಕೋರ್ಟಿನ ಈ ಮಾತು ಅನ್ವಯ ಆಗ್ತಾ ಇತ್ತು. ಯಾವ ರಾಜ್ಯದಲ್ಲಿ ಒಳ ಮೀಸಲಾತಿಯ ಕೂಗೆ ಇಲ್ಲ, ಯಾವ ರಾಜ್ಯದಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ಪರಿಶಿಷ್ಟ ಜಾತಿಗಳ ಒಳಜಾತಿಗಳ ಅಂಕಿ ಸಂಖ್ಯೆಗಳಿಲ್ಲ, ಆ ರಾಜ್ಯಕ್ಕೆ ಸುಪ್ರೀಂ ಕೋರ್ಟಿನ ಈ ಮಾತು ಅನ್ವಯಿಸ್ತಾ ಇತ್ತು, ಕರ್ನಾಟಕಕ್ಕಲ್ಲ. ಯಾಕೆ ಅಂತಂದ್ರೆ ಕರ್ನಾಟಕದಲ್ಲಿ ಈಗಾಗಲೇ 1975 ಹಿಂದಿನಿಂದಲೂ ಹಾವನೂರು ವರದಿ ನಮ್ಮ ಹತ್ರ ಜೀವಂತವಾಗಿದೆ. ಈಗಲೂ ಕೂಡ ಯಾವುದಾದ್ರೂ ಒಂದು ವರದಿ ಸರ್ಕಾರಕ್ಕೆ ಸಲ್ಲಿಕೆ ಆದ್ರೆ ಸರ್ಕಾರ ಅದನ್ನು ಒಪ್ಪಲಿ ಬಿಡ್ಲಿ, ಅದರಲ್ಲಿರುವಂತಹ ಅಂಕೆ ಸಂಖ್ಯೆಗಳೇನು ಸುಳ್ಳಾಗೋದಿಲ್ಲ, ಸತ್ತೋಗೋದಿಲ್ಲ, ಬದಲಾಗೋದಿಲ್ಲ. ಆ ಮೂಲಕ ಹಾವನೂರು ವರದಿಯ ಪ್ರಕಾರ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಗಳ ಪೈಕಿ 9% ಮಾದಿಗರಿದ್ದಾರೆ ಅನ್ನುವಂತಹ ಒಂದು ದಾಖಲೆ ನಮ್ಮ ಹತ್ರ ಲಭ್ಯ ಇದೆ. ಹಾವನೂರು ವರದಿಯನ್ನು ಸರ್ಕಾರ ಒಪ್ಪಿಲ್ಲ, ಹಾಗಾಗಿ 9% ನಾವು ಒಪ್ಪಕ್ಕಾಗಲ್ಲ ಅಂತ ಹೇಳಕ್ ಬರಲ್ಲ. ಕಾರಣ ಏನು? ಹಾವನೂರು ವರದಿಯ ಪ್ರಕಾರವಾಗಿಯೇ ಕರ್ನಾಟಕದ ಒಳಗಡೆ ಭಾರತ ದೇಶದ ಯಾವ ರಾಜ್ಯದಲ್ಲೂ ಇಲ್ಲದೆ ಇರುವಂತಹ ಒಂದು ವಿಶೇಷವಾದಂತಹ ಅವಕಾಶವನ್ನು ಒದಗಿಸಿ ಬೋವಿ, ಲಮಾಣಿ, ಕೊರ್ಮಾ, ಕೊಚ್ಚಾರನ್ನ SC ಪಟ್ಟಿಗೆ ತಂದಿದ್ದು. ಆ ಬೋವಿ, ಲಮಾಣಿ, ಕೊರ್ಮಾ, ಕೊಚ್ಚ ಏನೋ ಟಚಬಲ್ ಜಾತಿಗಳನ್ನ SC ಪಟ್ಟಿ ಒಳಗಡೆ ತಗೊಳ್ಳೋದಕ್ಕೆ ಆಧಾರವಾಗಿರುವಂತದ್ದೇ ಹಾವನೂರು ವರದಿ. ಈ ಸರ್ಕಾರ ಹಾವನೂರು ವರದಿಯನ್ನು ನಾವು ತಿರಸ್ಕಾರ ಮಾಡಿದ್ದೀವಿ ಅನ್ನೋದಾಗಿದ್ದಿದ್ರೆ ಟಚಬಲ್ SCಗಳು ನಮ್ಮ SC ಪಟ್ಟಿ ಬರ್ತಾನೆ ಇರಲಿಲ್ಲ. ಒಂದ್ ವೇಳೆ ಅವರು ಅಂಗೀಕಾರ ಮಾಡಿದೀವಿ, ಅವ್ರನ್ನ ಒಳಗಡೆ ತಗೊಂಡಿದ್ದೀವಿ ಅಂದ್ರೆ it means ನೀವು ಆ 9% ಇದ್ದಾರೆ ಮಾದಿಗರು ಅನ್ನುವಂಥ ಅಂಕಿಅಂಶಗಳನ್ನು ಕೂಡ ಒಪ್ಕೊಂಡಿದ್ದೀರಿ ಅಂತಾನೆ ಅರ್ಥ. ಆದ್ರೆ ನಾವು ಮಾದಿಗರು ಎಷ್ಟು ಅಸಹಾಯಕರಿದ್ದೀವಿ, ಎಷ್ಟು ಮುಗ್ಧರಿದ್ದೀವಿ ಅಂತಂದ್ರೆ ಒಪ್ಕೊಂಡಿದ್ದಾಯ್ತಲ್ವಾ, ಅದನ್ನ ಜಾರಿಗೊಳಿಸಿ ಅಂತ ಅಲ್ಲಿಂದ ಇಲ್ಲಿವರೆಗೂ ಕೇಳಿಲ್ಲ. ಹಾಗಾಗಿ ನಮಗೆ ಮೋಸ ಮಾಡ್ಕೊಂಡು ಮೋಸ ಮಾಡ್ಕೊಂಡು ಮೋಸ ಮಾಡ್ಕೊಂಡು ಬಂದ್ರು, ನಾವು ಸಹಿಸ್ಕೊಂಡು ಬಂದಿದ್ದೀವಿ. ಸ್ಪರ್ಶ ಜಾತಿಗಳನ್ನ ಹೊರಗಡೆ ತಂದಾಗಲೂ ಕೂಡ ನಾವು ವಿರೋಧ ಮಾಡಿಲ್ಲ. ತಾಯಿ ಹೃದಯ ಅಷ್ಟು ಬಂದವರೆಲ್ಲೂ ಕೂಡ ಅನ್ನ ಊಟ ಮಾಡಿಲ್ಲ ಅಂತಂದೇಳಿ ಅನ್ನುವಂತಹ ಒಂದು ಕರುಣಾಮಯಿ ಸ್ಥಿತಿನಲ್ಲಿ ನಾವು ಬದುಕಿದ್ದೀವಿ. ಇವತ್ತಿನ ಪರಿಸ್ಥಿತಿಗೆ ನಮ್ಮ ತಲೆ ಮೇಲೆ ನಮಗೆ ಚಪ್ಪಲಿ ಕಲ್ಲಿದ್ದಾಗ ನಾವು ನಮಗೂ ಪಾಲ್ ಕೊಡಿ, ನಮಗೂ ಪಾಲ್ ಕೊಡಿ ಅಂತ ಪಡ್ಕೊಳ್ಳೋದಕ್ಕೆ ಶುರು ಮಾಡಿ. ಹಾವನೂರು ವರದಿ ನಮ್ಮ ಹತ್ರ ಇದೆ, ಸದಾಶಿವ ಆಯೋಗದ ವರದಿ ನಮ್ಮ ಹತ್ರ ಇದೆ. ಅದರಲ್ಲಿ ಮಾದಿಗರಿಗೆ 6% ಮೀಸಲಾತಿ ಕೊಡಬೇಕು ಅಂತ ಹೇಳಿದ್ದಿದೆ. ಮಾಧುಸ್ವಾಮಿ ಆಯೋಗದ ವರದಿ ನಮ್ಮ ಹತ್ರ ಇದೆ, ಅದರಲ್ಲಿ ಮಾದಿಗರಿಗೆ 6% ಕೊಡಬೇಕು ಅಂತ ಹೇಳಿದ್ದಿದೆ. ಅಂಕಿಅಂಶಗಳಿದ್ದಾವೆ. ಈ 6% ಅನ್ನು ಸುಮ್ಮನೆ ಹೇಳ್ಕೊಡಕ್ಕಾಗೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತ ಅಂಕಿಅಂಶಗಳಿದ್ರೆ ಮಾತ್ರ ಹೇಳಕ್ ಸಾಧ್ಯ, ಇಲ್ಲದ್ರೆ ಹೇಳಕ್ಕಾಗಲ್ಲ. ಆದ್ರೆ ಎಲ್ಲವನ್ನೂ ಮೀರಿ ಕಾಂತರಾಜ್ ಆಯೋಗದ ವರದಿ ಸ್ವತಃ ಮುಖ್ಯಮಂತ್ರಿಗಳೇ ಇದು ವೈಜ್ಞಾನಿಕವಾಗಿದೆ, ಇದನ್ನ ನಾವು ಒಪ್ತೀವಿ, ಇದನ್ನು ಜಾರಿಗೊಳಿಸ್ತೀವಿ ಅಂತ ಹೇಳಿದಂತಹ ಕಾಂತರಾಜ್ ಆಯೋಗದ ವರದಿ ಕೂಡ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಇದೆ. ದತ್ತಾಂಶ ಅಂದ್ರೇನು? ಸುಪ್ರೀಂ ಕೋರ್ಟ್ ಹೇಳಿದಂತಹ ದತ್ತಾಂಶವನ್ನ ಹೇಗೆ ತೆಗೆಯೋದು? ಇದು ಬಹುಶಃ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಾಗಿ, ಕರ್ನಾಟಕ ರಾಜ್ಯದ ಕಾನೂನು ಸಚಿವರಿಗಾಗಿ, ಕರ್ನಾಟಕ ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗಾಗಿ ಅಥವಾ ಕರ್ನಾಟಕ ರಾಜ್ಯ ಸರ್ಕಾರ ನೇಮಿಸಿರುವಂತಹ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದವರಿಗಾಗಿ ಅರ್ಥ ಆಗ್ಲಿಲ್ವಾ? ಸುಪ್ರೀಂ ಕೋರ್ಟ್ ಹೇಳಿದ್ದು ನೀವೆಲ್ಲ ಸುಮ್ಮನೆ ಮಾಡ್ತಾರೆ.
ಸುಪ್ರೀಂ ಕೋರ್ಟ್ ಹೇಳಿದೇನು? ದತ್ತಾಂಶವನ್ನ ಕ್ರೋಢೀಕರಿಸಿ ಒಳ ಮೀಸಲಾತಿಯನ್ನು ಜಾರಿಗೆ ತನ್ನಿ ಅಂತ. ನಮ್ಮ ಹತ್ರ ದತ್ತಾಂಶ ಇದೆ, ಆದ್ರೆ ಅದನ್ನ ಕ್ರೋಢೀಕರಿಸುವ ಮಾರ್ಗ ಹೇಗೆ? ಒಂದು ಹಾವನೂರು ವರದಿ, ಇನ್ನೊಂದು ಸದಾಶಿವ ಆಯೋಗದ ವರದಿ, ಮತ್ತೊಂದು ಮಾಧುಸ್ವಾಮಿ ಆಯೋಗದ ವರದಿ, ಇನ್ನೊಂದು ಕಾಂತರಾಜ್ ಆಯೋಗದ ವರದಿ. ಇದೆಲ್ಲವನ್ನು ಕ್ರೋಢೀಕರಿಸಿ ಅಲ್ಲಿ ಹೇಳಲ್ಪಟ್ಟಂತಹ ಜಾತಿಯ ಜನಗಣತಿಯ ಏನು ಪರ್ಸೆಂಟೇಜ್ ಇದೆಯಲ್ಲ ಅದೆಲ್ಲವನ್ನು ಸೇರಿ ಅವರೇಜ್ ಪರ್ಸೆಂಟೇಜ್ ಅನ್ನ ತೆಗೆದ್ರೆ ಅದೇ ದತ್ತಾಂಶ. ಇದನ್ನು ತೆಗೆಯೋದಕ್ಕೆ ಒಬ್ಬ ನ್ಯಾಯಮೂರ್ತಿ ಬೇಕಿತ್ತ, ಇದನ್ನು ತೆಗೆಯೋದಕ್ಕೆ 4 ತಿಂಗಳು ಬೇಕಿತ್ತ. ಈ 4 ತಿಂಗಳ ಮೋಸದ ಜಾಲ ಏನು ಅಂತಂದ್ರೆ, 4 ತಿಂಗಳು ಟೈಮಲ್ಲಿ ತಗೊಳ್ಳೋಣ, ಅಷ್ಟೊತ್ತಿಗಾಗಲೇ ನಮ್ಮ ಹತ್ರ ಇರುವ ಸ್ಟಾಕ್ ಅನ್ನ ಖಾಲಿ ಮಾಡ್ಬಿಡೋಣ. ನಮ್ಮ ಗೋಡನಲ್ಲಿರುವಂತಹ ರಾಗಿ, ಅಕ್ಕಿ, ಬೇಳೆ, ಗೋಧಿ, ನವಣೆ, ಸಜ್ಜೆ, ಎಣ್ಣೆ, ಬೆಣ್ಣೆ, ತುಪ್ಪ, ಬೆಲ್ಲ ಎಲ್ಲ ಖಾಲಿ ಮಾಡಾಕ್ಬಿಡೋಣ. ಏನಂದ್ರೆ 36,000 ಬ್ಯಾಕ್ಲಾಗ್ ಉದ್ಯೋಗಗಳಿದಾವೆ. 2.25 ಲಕ್ಷ ಎಲ್ಲ ಸಮುದಾಯಗಳ, ಎಲ್ಲ ಜಾತಿಗಳ ಸಾಮಾನ್ಯ ಉದ್ಯೋಗಗಳು ಕರ್ನಾಟಕದಲ್ಲಿ ಈಗ ಪೆಂಡಿಂಗ್ ಇದ್ದಾವೆ. ಈಗ ಒಳ ಮೀಸಲಾತಿ ಜಾರಿ ಆಯಿತು ಅಂತಂದ್ರೆ ನ್ಯಾಯವಾಗಿ ಒಂದು 9% ಕೊಡಬೇಕಾಗುತ್ತೆ, ಅಥವಾ 6% ಮೇಲ್ಪಟ್ಟು ಅವರೇಜ್ 7-8% ಬರುವಂತೆ ಮಾದಿಗರಿಗೆ ಮೀಸಲಾತಿಯನ್ನು ಕೊಡಬೇಕಾಗುತ್ತೆ. ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಲಭ್ಯವಿರುವಂತಹ 36,000 ಉದ್ಯೋಗಗಳಲ್ಲಿ ಮಾದಿಗರಿಗೆ 7% 8% ಕೊಟ್ರೆ ಕನಿಷ್ಠ ಪಕ್ಷ 19,000-20,000 ಉದ್ಯೋಗಗಳು ಇವರು ಸಿಗ್ತವೆ. ಆದ್ರೆ ಮೋಸ ಮಾಡೋಣ ಇವರಿಗೆ, ಇವರು ಅಸಹಾಯಕರಿದ್ದಾರೆ, ಏನು ಕೇಳಲ್ಲ ನಮ್ಮನ್ನ. ನಾವು ಇವ್ರ ತಲೆ ಮೇಲೆ ಕಲ್ಲೆತ್ತಾಕಿದ್ರು ಸುಮ್ಮನೆ ಇರ್ತಾರೆ, ಕೇಳಲ್ಲ ಅನ್ನುವಂತ ಒಂದು ಕೆಟ್ಟ ಯೋಚನೆ ಬಂದಿದ್ದಾರೆ. ಅದು ನಿಜವೂ ಕೂಡ ನಾವು ಹಂಗೆ ಇದ್ದೀವಿ, ಇವತ್ತು ಹಂಗೆ ಇದ್ದೀವಿ, ಹೇಳ್ತೀನಿ ಮುಂದೆ. ಆ ರೀತಿ ಮಾಡಿ ಬ್ಯಾಕ್ಲಾಗ್ ಉದ್ಯೋಗಗಳನ್ನ ತುಂಬುವಂತಹ ಕೆಲಸಕ್ಕೆ ಕೈ ಹಾಕುದು. 36,000 ಉದ್ಯೋಗಗಳು ಬ್ಯಾಕ್ಲಾಗ್ ಉದ್ಯೋಗಗಳಿದ್ದಾವೆ, ಅದೆಲ್ಲವನ್ನು ತುಂಬುವಂತಹ ಕೆಲಸಕ್ಕೆ ಕೈ ಹಾಕಿದ್ರು. ಆಗ ನಾವು ಬೀದಿಗೆ ಇಳಿಬೇಕಾಗಿತ್ತು. ಆ ಕ್ಷಣದಲ್ಲಿ ನಾವು ಬೀದಿಗೆ ಇಳಿದ್ವಿ. ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿ ಹರಿಹರದಿಂದ ಬೆಂಗಳೂರು 340 ಕಿಲೋಮೀಟರ್, 320-340 ಕಿಲೋಮೀಟರ್ ಸುಡು ಬಿಸಿಲಲ್ಲಿ ನಡೆಯಲು ಶುರು ಮಾಡಿದ್ವಿ. ಅರೆಬೆತ್ತಲೆ ಮೆರವಣಿಗೆ, ಪೊರಕೆ ಜಾಥಾ, ಒಂದಲ್ಲ ಎರಡಲ್ಲ, ಚಿತ್ರದುರ್ಗದಲ್ಲಿ ನಮ್ಮ ಮೈಯ ರಕ್ತವನ್ನ ದಾನ ಮಾಡಿ ರಕ್ತದಾನ ಶಿಬಿರವನ್ನು ಮಾಡಿ ಈ ಸರ್ಕಾರವನ್ನು ಆಗ್ರಹಿಸಿದ್ದು. ಆ ನೇಮಕಾತಿ ಪ್ರಕ್ರಿಯೆಗಳನ್ನ ಕೈಬಿಟ್ರು, ಮೋಸದ ಜಾಲ ಎಳೆದ್ರು. 2024ರ ತಿದ್ದುಪಡಿ ಆದೇಶಗಳಿಗೆ ಏನು ಆ ರಿಕ್ರೂಟ್ಮೆಂಟ್ ಇತ್ತು, ಅದಕ್ಕೆ ತಿದ್ದುಪಡಿ ಆದೇಶಗಳನ್ನ ತಂದು ಮತ್ತೆ 8,000 ಉದ್ಯೋಗಗಳನ್ನ ಹೊಸದಾಗಿ ತುಂಬಿ ಅದನ್ನು ಕೂಡ ಫಿಲಪ್ ಮಾಡಿ ನಮ್ಗೆ ಮೋಸ ಮಾಡಕ್ಕೆ ಟ್ರೈ ಮಾಡಿದ್ರು. ಅದರ ವಿರುದ್ಧ ಕೂಡ ಸಿಡಿದು ಬಿದ್ವಿ. ನಾವು ಈ ರೀತಿಯಾಗಿ ನೀವು ಮಾಡಿದ್ರೆ ನಿಮ್ಮ ಮನೆಗಳಿಗೆ ನುಗ್ಗಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನ ಈ ಸರ್ಕಾರದ ಮಂತ್ರಿಗಳಿಗೆ ಕೊಟ್ವಿ. ಅದನ್ನು ಕೂಡ ಸ್ಟಾಪ್ ಮಾಡುವಂತಹ ನಿರ್ಧಾರಕ್ಕೆ ಬರಲೇಬೇಕಾಗಿತ್ತು. ಮತ್ತೆ ಹೊಸ ನೇಮಕಾತಿಗಳನ್ನ ಮತ್ತೆ ಶುರು ಮಾಡಿದ್ರು. 28ನೇ ತಾರೀಕು 10ನೇ ತಿಂಗಳು 2024ನೇ ಇಸ್ವಿಯಲ್ಲಿ ಆದಂತಹ ಕ್ಯಾಬಿನೆಟ್ ಡಿಸಿಷನ್ ಮೀರಿ 12ನೇ ತಿಂಗಳು ಜನವರಿ ನಂತರ ಹೊಸ ಹೊಸ ರಿಕ್ರೂಟ್ಮೆಂಟ್ ಮಾಡಕ್ಕೆ ಶುರು ಮಾಡಿದ್ರು. ಅದನ್ನು ಕೂಡ ತಡೆಯುವಂತಹ ಪ್ರಯತ್ನವನ್ನ ನಿಮ್ಮೆಲ್ಲರ ಬೆಂಬಲದಿಂದ ನಮ್ಮ ಹೋರಾಟದಿಂದ ಸಾಧ್ಯ ಆಯಿತು, ತಡೆದಿದ್ದೀವಿ ನಾವು. ಆದ್ರೆ ಈಗೇನಾಗಿದೆ ಅನ್ಯಾಯ, ನಾವು ಬೀದಿ ಬೀದಿಗಳಲ್ಲಿ ಮಾದಿಗ ಬರ್ಸಿ ಮಾದಿಗ ಬರ್ಸಿ ಅಂತ ಹೇಳ್ತಾ ಇದೀವಿ. ನಮ್ಮ ಮೋಸದ ರಾಜಕಾರಣಿಗಳು, ನಾನು ಇದನ್ನ ಒತ್ತಿ ಹೇಳ್ತಾ ಇದ್ದೀನಿ, ನಮ್ಮ ಸಮುದಾಯದ ಮೋಸದ ರಾಜಕಾರಣಿಗಳು ಅತಿ ಹೆಚ್ಚು ಆ ಜಾತಿ ಜನಗಣತಿಯಲ್ಲಿ ಮಾದಿಗ ಅಂತ ಬರ್ಸಿ ಅನ್ನೋದ್ರ ಬಗ್ಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡೋ ರೀತಿಯಲ್ಲಿ ನಮ್ಮ ನಾಯಕರಿಗೆ ಮಾತಾಡ್ತಿದ್ದಾರೆ, ತಿಳುವಳಿಕೆ ನೀಡ್ತಾ ಇದ್ದಾರೆ, ಬೇಕಾದಂತ ಏರ್ಪಾಟುಗಳು ಮಾಡ್ತಾ ಇದ್ದಾರೆ. ಹೊರತು ಈಗ ಬಡ್ತಿ ನೇಮಕಾತಿಗಳೇನಾಗ್ತಾ ಇದ್ದಾವೆ ಅದರತ್ತ ಗಮನ ಹರಿದೇ ಇರೋ ರೀತಿಯಲ್ಲಿ ಒಂದು ಷಡ್ಯಂತ್ರವನ್ನು ರೂಪಿಸಿದ್ದಾರೆ. ಬಡ್ತಿ ನೇಮಕಾತಿಗಳು ಇದೇ ಏಪ್ರಿಲ್ 5ನೇ ತಾರೀಕು ನಮ್ಮ ಜಾಥಾ ಪ್ರಾರಂಭವಾದ ದಿವಸ, ಏಪ್ರಿಲ್ 5ನೇ ತಾರೀಕು ನಮ್ಮ ಈ ರಥಯಾತ್ರೆ ಪ್ರಾರಂಭ ಆಗಿದ್ದು ಮಹದೇಶ್ವರ ಬೆಟ್ಟ, ಚಾಮರಾಜನಗರ ಜಿಲ್ಲೆ. ಅವತ್ತಿನ ದಿವಸವೇ ಈ ರಾಜ್ಯದ ಮುಖ್ಯಮಂತ್ರಿಗಳು ವೇದಿಕೆ ಮೇಲೆ ನಿಂತುಕೊಂಡು ಬಾಬು ಜಗಜೀವನ್ ರಾಮ್ರವರ ಜಯಂತಿ ದಿವಸ, ಆಂಜನೇಯ, ಯಾವುದೇ ರೀತಿಯಾದಂತಹ ಬಡ್ತಿ ನೇಮಕಾತಿಗಳನ್ನು ನಾವು ಮಾಡ್ತಾ ಇಲ್ಲ, ನಿಮ್ಗೆ ಯಾರೋ ಸುಳ್ಳು ಹೇಳ್ಬಿಡ್ತಾರೆ, ಒಂದು ವೇಳೆ ಅಂತ ಬಡ್ತಿ ನೇಮಕಾತಿಗಳಾಗಿದ್ರೆ ಅದೆಲ್ಲವನ್ನು ನಾವು ರದ್ದು ಮಾಡ್ತೀವಿ, ನೀವು ಯಾರು ಏನು ಹೋರಾಟ ಮಾಡಬೇಕಾಗಿಲ್ಲ, ನೀವು ಬೇಡ ಅಂದ್ರೂ ಕೂಡ ನಾವು ಮಾಡ್ತೀವಿ ಅಂತ ಮಾತಾಡಿದ್ದು 5ನೇ ತಾರೀಕು. ಇವತ್ತು ತಾರೀಕು 1ನೇ ತಾರೀಕು, 26 ದಿವಸ ಆಯ್ತು. 26 ದಿವಸದಲ್ಲಿ ಮುಖ್ಯಮಂತ್ರಿಗಳ ಆದೇಶ ಜಾರಿಯಾಗಿಲ್ಲ, ಸಾವಿರಾರು ಉದ್ಯೋಗಗಳಲ್ಲಿ ಬಡ್ತಿ ನೀಡ್ತಾ ಇದ್ದಾರೆ ಅಂತಂದ್ರೆ ಇದನ್ನ ಏನಂತ ಕರೀಬೇಕು? ನಾನು ಬಹಳ ಕರ್ಣ ಕಠೋರವಾಗಿ, ಬಹಳ ನಿಷ್ಠೂರವಾಗಿ ಒಂದೆರಡು ಮಾತುಗಳನ್ನ, ಒಂದು ಪ್ರಶ್ನೆಗಳನ್ನ ಮುಖ್ಯಮಂತ್ರಿಗಳ ಮುಂದೆ ಇಟ್ಟಿದ್ದೆ, ನೇರವಾಗಿ ಕೂಡ ಕೇಳಿದ್ದೆ. ಆದ್ರೆ ಇಲ್ಲ, ನಾನು ಮಾಡ್ತಾ ಇಲ್ಲ, ಎಲ್ಲ ಸ್ಟಾಪ್ ಮಾಡ್ತೀವಿ, ಯಾರು ಇವಾಗ ಫೈಲ್ ಬಂತು, ಈಗ ಮೀಟಿಂಗ್ ಕಳಿಸ್ತೀನಿ ಅಂತ ಹೇಳಿದ್ರು. ಆದ್ರೆ ಇವತ್ತಿಗೂ ಈ ದಿವಸಕ್ಕೂ ಕೂಡ ಪ್ರಮೋಷನ್ ಆರ್ಡರ್ಗಳು ಆಗ್ತಾನೆ ಇದ್ದಾವೆ ಅಂತಂದ್ರೆ ನಾವು ಮುಖ್ಯಮಂತ್ರಿ ಮಾತನ್ನು ನಂಬಬೇಕಾ ಬಿಡಬೇಕಾ? ಅಥವಾ ನಮ್ಮಲ್ಲೊಂದು ಪ್ರಶ್ನೆ ಹುಟ್ಟುತ್ತೆ. ಈಗ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಸರ್ಕಾರಿ ಕಾರ್ಯಕ್ರಮದ ವೇದಿಕೆ ಮೇಲೆ ನಿಂತ್ಕೊಂಡು ಸರ್ಕಾರಕ್ಕೆ ಆದೇಶ ಮಾಡ್ತಾರೆ, ಬಡ್ತಿ ನೇಮಕಾತಿ ಇಲ್ಲ. ಒಬ್ಬ ಮುಖ್ಯಮಂತ್ರಿ ಹೇಳಿದ್ರೆ ಅದು ಜಾರಿ ಆಗ್ಬೇಕಲ್ಲ ಸರ್, ಮುಖ್ಯಮಂತ್ರಿ ಮಾತು ಜಾರಿ ಆಗ್ಬೇಕು. ಆದ್ರೆ ನಾನು ಭಾಸ್ಕರ್ ಪ್ರಸಾದ್ ಒಬ್ಬ ಚಪ್ಪಲಿ ಹೊಲೆಯೋರು, ಬೀದಿ ಬದಿನಲ್ಲಿ ಒಂದು ಮರದ ಕೆಳಗಡೆ ಕೂತ್ಕೊಂಡು ಚಪ್ಪಲಿ ಹೊಲೆಯೋರು ನಾನು ನನ್ನ ಮಾತು ನಾನು ಆದೇಶ ಮಾಡಿದ್ರೆ ಸರ್ಕಾರ ಕೇಳುತ್ತಾ? ಕೇಳಲ್ಲ. ಈಗ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯಾಗಿ ಹೇಳಿದಂತ ಮಾತು ಆದೇಶವಾಗಿದ್ರೆ ಮುಖ್ಯಮಂತ್ರಿ ಅಂತ ನಾನು ಒಪ್ಕೋತೀನಿ. ಅವರು ಮುಖ್ಯಮಂತ್ರಿಯಾಗಿ ಆಡದಂತ ಮಾತು ಆದೇಶವಾಗಿಲ್ಲ ಅಂದ್ರೆ ನಾನು ಮುಖ್ಯಮಂತ್ರಿ ಆಗಿ ಒಪ್ಪಲ್ಲ, ಮತ್ತೇನಂತ ಒಪ್ಪಬೇಕು ಅವ್ರನ್ನ? ನಾನು ಬೀದಿ ಬದಿ ಚಪ್ಪಲಿ ಹೊಲೆಯೋ ವ್ಯಕ್ತಿ ಅಂತ ಕರಿಬೇಕು. ಇಲ್ಲ, ನಾನು ಹಂಗಲ್ಲ, ನನ್ನ ಅವಮಾನ ಮಾಡಬೇಡಿ ನೀವು, ನಾನು ಒಬ್ಬ ಮುಖ್ಯಮಂತ್ರಿ ಇರೋದಾದ್ರೆ ನೀವು ಆಡಿದ ಮಾತನ್ನ ಆದೇಶಗೊಳಿಸಿ, ಜಾರಿಗೊಳಿಸಿ. ಮತ್ತೆ ನಮ್ಮ ಸಚಿವರು ಮುಖ್ಯಮಂತ್ರಿ ಆಡಿದಂತಹ ಮಾತನ್ನ ಜಾರಿಗೊಳಿಸುವಂತಹ ನಿಟ್ಟಿನಲ್ಲಿ ಕ್ಯಾಬಿನೆಟ್ ಅಲ್ಲಿ ಮಾತಾಡಬೇಕಿತ್ತು. ಮೊನ್ನೆ 24ನೇ ತಾರೀಕು ಚಾಮರಾಜನಗರದ ಅದೇ ಮಹದೇಶ್ವರ ಬೆಟ್ಟದಲ್ಲಿ ನಮ್ಮ ಜಾಥಾ ಶುರುವಾದಂತಹ ಜಾಗದಲ್ಲಿ 24 ದಿವಸಗಳ ನಂತರ ಕ್ಯಾಬಿನೆಟ್ ಮಾಡಿದ್ದಾರೆ. ಎಲ್ಲ ಬಡ್ತಿ ನೇಮಕಾತಿ ಇಲ್ಲ ಅಂತ ಹೇಳಿದಂತ ಸರ್ಕಾರಕ್ಕೆ ನಮ್ಮ ಸಚಿವರು ಯಾಕೆ ಪ್ರಶ್ನೆ ಮಾಡಲಿಲ್ಲ? ಅದೇ ಬಿಟ್ಬಿಟ್ಟು ದೇವಸ್ಥಾನ ಸುತ್ತಕ್ಕೆ ಹೋಗಿದ್ದಾರೆ. ದೇವಸ್ಥಾನ ಸುತ್ತಕೊಂಡಿಲ್ಲ, ಅವರಿಷ್ಟ. ಆದ್ರೆ ಸರ್ಕಾರದ ಪ್ರತಿನಿಧಿಯಾಗಿ ಈ ಸಮುದಾಯಕ್ಕೆ ಆಗ್ತಕ್ಕಂಥ ಮೋಸವನ್ನ ತಡೆಯೋ ನಿಟ್ಟಿನಲ್ಲಿ ಯಾಕೆ ಕೆಲಸ ಮಾಡಲಿಲ್ಲ?
ಇನ್ನೊಂದು ಬಹಳ ದೊಡ್ಡ ಅನ್ಯಾಯ ನಿನ್ನೆ ಬೆಳಗ್ಗೆ ಆಗಿರೋದು. ನಾವು ಹೊಸ ನೇಮಕಾತಿಗಳನ್ನು ಮಾಡೋದಿಲ್ಲ, ಬ್ಯಾಕ್ಲಾಗ್ಗಳನ್ನ ತುಂಬೋದಿಲ್ಲ. ಆ ಒಂದು ವೇಳೆ ಯಾರಾದ್ರೂ ತುಂಬಿದ್ರೆ ಅವ್ರ ಮೇಲೆ ಕ್ರಮವನ್ನು ವಹಿಸ್ತೀವಿ, ಅವ್ರನ್ನ ಶಿಕ್ಷೆಗೆ ಒಳಪಡಿಸ್ತೀವಿ ಅಂತ ಆದೇಶದ ಪ್ರತಿಯನ್ನು ಕೊಟ್ಟಿದ್ದಾರೆ. ನಿನ್ನೆ ಬೆಳಗ್ಗೆ ರೆವಿನ್ಯೂ ಇಲಾಖೆಯಲ್ಲಿ 520 ಪೋಸ್ಟ್ಗಳಿಗೆ ಹೊಸ ಕಾಲ್ ಮಾಡಿದ್ದಾರೆ. ಈ 5ನೇ ತಾರೀಕು ಕೊನೆಯ ದಿವಸ. ಸರ್ಕಾರದ ಆದೇಶಗಳನ್ನ ಸರ್ಕಾರದ ಸಚಿವಾಲಯಗಳು, ಅಧಿಕಾರಿಗಳು ಉಲ್ಲಂಘಿಸ್ತಾ ಇದ್ದಾರೆ ಅಂತಂದ್ರೆ ಇದು ಉದ್ದೇಶಪೂರ್ವಕವಾಗಿ ಆಗ್ತಾ ಇರುವಂತದ್ದಲ್ಲ. ಇಡೀ ಸರ್ಕಾರದ ಕುಮ್ಮಕ್ಕು ಈ ಮಾದಿಗರ ವಿರುದ್ಧ ಇದೆ. ನನ್ನ ಜೊತೆ ಅವತ್ತು ಬೆಂಗಳೂರು ಓಡಾಡೋಣ ಅಂತ ಕಟ್ಟಿಕೊಂಡು ಸರ್ ಇಲ್ಲೇ ಕೇಳಿ, ನಾವಿಬ್ರು ಏನ್ ಸರ್ ಅವತ್ತು ವಿಧಾನಸೌಧದಿಂದ MS building, MS building ಇಂದ ಉದ್ಯೋಗ ಸೌಧ ಅಲ್ದು ಬಿಟ್ವಿ ನಾವು, ಅಲ್ದು ಬಿಟ್ವಿ ಪೇಪರ್ಗಳನ್ನ ಇಟ್ಕೊಂಡು. ಕೆಪಿಸಿಸಿ ಸೆಕ್ರೆಟರಿನ ಅವ್ರು ತಂದಿದಂತ ಎಲ್ಲ ದಾಖಲೆಗಳನ್ನ ಇಟ್ಕೊಂಡು ಕೇಳುವಾಗ ಸರ್ಕಾರ ನೋಡಿ ಇಲ್ಲಿ ಇದನ್ನ ರದ್ದು ಮಾಡಿದೆ, ಇದನ್ನ ರದ್ದು ಮಾಡಿದೆ, ಒಂದ್ ವೇಳೆ ರಿಕ್ರೂಟ್ಮೆಂಟ್ ಆದ್ರೆ ನಿಮ್ಮ ವಿರುದ್ಧ ಶಿಕ್ಷೆಗೆ ಒಳಪಡಿಸ್ತೀವಿ ಅಂತ ಎಲ್ಲ ಬಂದಿದ್ದಾರೆ. ಮತ್ತೆ ಹೆಂಗ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಇದರ ಆದೇಶದಲ್ಲಿರುವಂತಹ ಟೆಕ್ನಿಕಲ್ ಪ್ರಾಬ್ಲಮ್ ಗಳನ್ನ ತೋರಿಸಿ ಇದನ್ನ ಸರಿಪಡಿಸ್ಕೊಂಡು ಬನ್ನಿ, ನಾವು ಮಾಡ್ತೀವಿ. ಮುಖ್ಯಮಂತ್ರಿಗಳು ಹೇಳಿದ್ದೇನು, ಯಾವ ನೇಮಕಾತಿ ಇಲ್ಲ, ಯಾವ ದಾಖಲಾಗಿಲ್ಲ, ಯಾವ ಬಡ್ತಿ ಇಲ್ಲ, ನೀವು ನನ್ನ ನಂಬಿ, ನಾನಿದ್ದೀನಿ, ಆಂಜನೇಯವರೇ ಏನೂ ಇಲ್ಲ, ಯಾವ ಹೋರಾಟ ಮಾಡಬೇಡಿ. ಬಟ್ ಟೆಕ್ನಿಕಲ್ ಪ್ರಾಬ್ಲಮ್ ಹೆಂಗೆ ಅಂತಂದ್ರೆ, ಏನು ಕ್ಯಾಬಿನೆಟ್ ಮೀಟಿಂಗ್ ಡೇಟ್ ಇದೆಯಲ್ಲ ಅದನ್ನ 28ನೇ ತಾರೀಕಿನ ಬದಲಾಗಿ 11ನೇ ತಿಂಗಳು 25ನೇ ತಾರೀಕು ಅಂತ ತೋರಿಸಿ ಆದೇಶ ಮಾಡೋದಕ್ಕೆ ಇದರ ಹಿಂದೆ ಆದಂತ ಯಾವುದೇ ನೋಟಿಫಿಕೇಶನ್ಗಳನ್ನ ಯಥಾವತ್ತಾಗಿ ಮುಂದುವರಿಸಬಹುದು, ಅದಕ್ಕೆ ತಡೆ ಆದೇಶ ಇಲ್ಲ ಅಂತ ಕ್ಯಾಬಿನೆಟ್ ಅಲ್ಲಿ ಬರ್ದಿಲ್ಲ, ಒಬ್ಬ ಅಧಿಕಾರಿ ಬರ್ದಿದ್ದಾರೆ. ಹೌದಲ್ಲ ಸರ್? ಕ್ಯಾಬಿನೆಟ್ ಅಲ್ಲಿ ಇಲ್ಲೇ ಇರುವಂತಹ ಅಕ್ಷರಗಳನ್ನ ಒಬ್ಬ ಯಕಚಿತ್ ಅಧಿಕಾರಿ ಬರ್ದಿದ್ದಾರೆ. ಮುಖ್ಯಮಂತ್ರಿ ಆದ್ರೂ ಶಿಕ್ಷೆ ಒಳಪಡಿಸ್ಬೇಕಲ್ವ, ಅವ್ರನ್ನ ಒದ್ದಾಚೆ ಕಳಿಸ್ಬೇಕಲ್ವಾ? ನನ್ನ ಕ್ಯಾಬಿನೆಟ್ ಡಿಸಿಷನ್ ಅಲ್ಲೇ ಇರುವಂತಹ ಮಾತನ್ನ ಅದು ಹೆಂಗಮ್ಮ ಬರೀತೀಯ ಅಂತ ಕೇಳ್ಬೋದಿತ್ತಲ್ಲ. ಯಾರು ಮಾತಾಡಬೇಡಿ ಪ್ಲೀಸ್, ದಯವಿಟ್ಟು ಪ್ಲೀಸ್. ಫೋನ್ ಅಷ್ಟು ಅರ್ಜೆಂಟಾ? ಫೋನ್ ಅಷ್ಟು ಅರ್ಜೆಂಟಾ? ಒಂದು 5 ನಿಮಿಷ ಸುಮ್ಮನಿಲ್ಲ ಮಾತಾಡ್ತೀರಾ? ಅಲ್ಲ, ಕಾಪಾಡಲ್ಲ, ಅರ್ಜೆಂಟ್ ಇದೆ. ಸರ್ಕಾರದ ಎಷ್ಟು ದೊಡ್ಡ ವಿಷಯ ಹೇಳ್ತೀನಿ, ಫೋನಲ್ಲಿ ಇಟ್ಕೊಂಡ್ರೆ ಬೇರೆಯವ್ರಿಗೆಲ್ಲ ಡಿಸ್ಟರ್ಬ್ ಆಗುತ್ತೆ. ನಾವು ಅನ್ಯಾಯ ಆಗ್ತಾ ಇರೋದು ಕೇವಲ ಮಾದಿಗ ಮಾದಿಗ ಅಂತ ಬರ್ಸ್ಕೊಂಡು ಹೋಗೋದ್ರಲ್ಲ. ನಮ್ಮನ್ನ ರೋಡ್ ಬಿಟ್ಬಿಟ್ಟು ಬರ್ಸ್ಕೊಂಡೋಗಿ ಬರ್ಸ್ಕೊಂಡೋಗಿ ಅಂತ ಅಂದ್ಬಿಟ್ಟು ಒಳಗಡೆ ಕಚೇರಿಗಳಲ್ಲಿ ನಮ್ಮ ಸಮಾಧಿಗಳನ್ನ ತೋಡ್ತಾವ್ರೆ, ಹೆಗ್ಗಣಗಳ ತರ ನಮ್ಮ ಸಮಾಧಿ ತೋಡ್ತಾವ್ರೆ. ನಾವು ರೋಡ್ ತುಂಬಾ ಮಾದಿಗ ಬರ್ಸಿ ಮಾದಿಗ ಬರ್ಸಿ ಮಾದಿಗ ಬರ್ಸಿ ಅಂತ ಬರ್ಸ್ಕೊಂಡು ಬರ್ತೀವಿ. ಬಂದಾದ್ಮೇಲೆ ನಮ್ಮ ಅಂಕಿ ಸಂಖ್ಯೆನೂ ಸಿಗುತ್ತೆ, ಒಳ ಮೀಸಲಾತಿನೂ ಜಾರಿ ಆಗುತ್ತೆ. ಏನ್ ಖುಷಿಯಾಗಿ ಸ್ವೀಟ್ ತಗೊಂಡೋಗ್ಬಿಟ್ಟು ತಿನ್ನಿಸ್ತೀವಿ. ಆಂಜನೇಯವರು ಅನೌನ್ಸ್ ಮಾಡೋರಿಗೆ ತುಂಬಾ ಗೌರವ ಇದೆ. ಆದ್ರೆ ಎಷ್ಟು ದಡ್ಡತನವಾಗಿ ಅವ್ರನ್ನ ನಡೆಸ್ಕೊಂಡಿದ್ದಾರೆ ಅಂತಂದ್ರೆ, ಅವ್ರು ಮೊನ್ನೆ ಒಂದು ಪತ್ರಿಕಾಗೋಷ್ಠಿ ಅನೌನ್ಸ್ ಮಾಡಿದ್ದಾರೆ, ಒಳ ಮೀಸಲಾತಿ ಜಾರಿ ಆದ್ಮೇಲೆ ರಾಯಚೂರಿನಲ್ಲಿ ಬಹಳ ದೊಡ್ಡದಾದಂತಹ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತು ತೆಲಂಗಾಣದ ರೇವಂತ್ ರೆಡ್ಡಿ ಅವರಿಗೆ ಸನ್ಮಾನ ಕಾರ್ಯಕ್ರಮ ಮಾಡೋಣ ಅಂತ. ನಾನೀಗೇನ್ ಹೇಳಿದೆ, ಮಾದಿಗ ಅಂತ ಬರ್ಸಿ ಮಾದಿಗ ಅಂತ ಬರ್ಸಿ ಅಂತ ರೋಡೆಲ್ಲ ಸುತ್ತಾಡ್ಕೊಂಡ್ ಬಂದು ಒಳ ಮೀಸಲಾತಿಯನ್ನು ಜಾರಿಗೊಳಿಸ್ಕೊಂಡು ಒಳಗಡೆ ಹೋಗಿ ನೋಡ್ತೀವಿ, ಏನಿಲ್ಲ, ಗೋಡೆ ತುಂಬಾ ಖಾಲಿ.
ಒಳ ಮೀಸಲಾತಿ ಆದೇಶದಲ್ಲಿ ಹೇಳಿದೆ, ನಿಮ್ ಒಳಗಡೆ ಒಂದು 100 ಅಕ್ಕಿ ಮೂಟೆ ಇಟ್ಟಿದ್ದೀವಿ, ನೀವು ಮಾದಿಗರು ಒಂದು 8 ಎತ್ಕೊಂಡು ಹೋಗಿ ಪರವಾಗಿಲ್ಲ ಅಂತ ಹೇಳಿ ಆರ್ಡರ್ ಮಾಡಿ ಕಳಿಸಿದ್ದಾರೆ. ನಾವಿಲ್ಲಿ ಬಂದು ನೋಡುವಾಗ 8 ಮೂಟೆ ಇರಲಿ, 8 ಕೆಜಿ ಇಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟಿದೆ. ಇಂತಹ ಸಂದರ್ಭದಲ್ಲಿ ನಮ್ಮ ಆಂಜನೇಯ ಸಾಹೇಬ್ ಹೇಳ್ತಾ ಇದ್ದಾರೆ, ರಾಯಚೂರಲ್ಲಿ ಬಹಳ ದೊಡ್ಡ ಸಮಾವೇಶವನ್ನು ಮಾಡೋಣ, ಸಿದ್ದರಾಮಯ್ಯ ಅವರು ಮತ್ತು ರೇವಂತ್ ರೆಡ್ಡಿ ಅವರು ಸನ್ಮಾನ ಮಾಡೋಣ. ಓಕೆ, ನಾವು ಒಪ್ಕೋಬೋದ? ಇದನ್ನ ಒಪ್ಕೊಳ್ಳೋಣ? ಏನು ಅಷ್ಟು ಗೂಬೆಗಳ ನಾವು? ನಮ್ಗೆ ಅಷ್ಟು ಸ್ವಾಭಿಮಾನ ಇಲ್ವಾ? ನನ್ನ ಸಮುದಾಯದ ನೌಕರರಿಗೆ ತೊಂದರೆ ಆಗ್ತಾ ಇದೆ, ನಮ್ಮ ಸಮುದಾಯದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ, ನಮ್ಮ ಸಮುದಾಯದ ಯುವಕರಿಗೆ ಅನ್ಯಾಯ ಆಗ್ತಾ ಇದೆ. ಎಲ್ಲವನ್ನೂ ಒಪ್ಕೊಂಡು ಖಾಲಿ ಬಿರಡೆ ಒಳ ಮೀಸಲಾತಿಯನ್ನು ತಗೊಂಡ್ಬಿಟ್ಟು ಸನ್ಮಾನ ಕಾರ್ಯಕ್ರಮ ಅಂತೆ. ಇದಕ್ಕಿನ್ನ ಒಂದು ಬೌದ್ಧಿಕ ದಿವಾಳಿತನ ಇನ್ನೇನಾದ್ರು ಇದೆಯಾ? ಏನಾದ್ರು ಇದೆಯಾ? ಈಗ ಬೀದಿ ಬೀದಿಗಳಲ್ಲಿ ಮಾದಿಗ ಅಂತ ಬರ್ಸಿ ಅಂತ ಏನು ಓಡಾಡ್ತಿದೀವಲ್ಲ, ನಾವೆಲ್ಲರೂ ಕೂಡ ಬಡ್ತಿ ಮೀಸಲಾತಿ ನಿಲ್ಲಿಸದೆ ಹೋದ್ರೆ, ಹೊಸ ನೇಮಕಾತಿಗಳನ್ನು ನಿಲ್ಲಿಸದೆ ಹೋದ್ರೆ, ಮತ್ತೆ ಬ್ಯಾಕ್ಲಾಗ್ ನಿಲ್ಲಿಸದೆ ಹೋದ್ರೆ, ಈ ಸರ್ಕಾರವನ್ನ ಪುರಸಭೆ ಕಿತ್ತಾಕ್ಬೇಕು ಅಂತ ಹಳ್ಳಿಯಲ್ಲಿ ಸುದ್ದಿ ಇದ್ದಿದ್ರೆ ಇವ್ರು ಎದುರ್ಕೊಂಡು ಸರ್ಕಾರ ಆರ್ಡರ್ ಮಾಡ್ತಿದ್ರ? ಮಾಡೋದೇ ಇಲ್ಲ. ನಾವು ಬಹಳ ನೋವಾಗುತ್ತೆ, ಬಹಳ ದುರಂತ. ಇಲ್ಲೂ ಕೂಡ ಒಂದು ಯೂನಿವರ್ಸಿಟಿ ಇದೆ ಅಲ್ವಾ? ಬೆಂಗಳೂರಲ್ಲೂ ಯೂನಿವರ್ಸಿಟಿ ಇದೆ, ಕರ್ನಾಟಕದಲ್ಲಿ 47 ಯೂನಿವರ್ಸಿಟಿ ಇದೆ. 47 ಯೂನಿವರ್ಸಿಟಿಗಳಲ್ಲಿ ಕಲಿತಾ ಇರುವಂತಹ ವಿದ್ಯಾರ್ಥಿಗಳು ಒಬ್ರು ಆಚೆ ಬರ್ತಾರೆ. ಈಗ ಬ್ಯಾಕ್ಲಾಗ್ ಉದ್ಯೋಗಗಳಿದಾವಲ್ಲ, ಒಳ ಮೀಸಲಾತಿ ನಂತರ ಅದು ರಿಕ್ರೂಟ್ಮೆಂಟ್ ಶುರು ಆಯ್ತು ಅಂದ್ರೆ ಯಾರಿಗೆ ಸಿಗೋದು? ನನಗೆ ಸಿಗುತ್ತಾ, ನಿಮಗೆ ಸಿಗುತ್ತೆ, ಯಾರಿಗೆ ಸಿಗುತ್ತೆ? ಆ ಸ್ಟೂಡೆಂಟ್ಸ್ ಗಳಿಗೆ ಸಿಗೋದು. ಆದ್ರೆ ಒಬ್ಬ ಸ್ಟೂಡೆಂಟ್ಸ್ ಇದು ನನಗಾಗಿ ನಡೀತಾ ಇರೋ ಹೋರಾಟ, ನಾನು ಇದ್ರಲ್ಲಿ ಇರ್ಬೇಕು ಅಂತ ಅನ್ಕೋತಾ ಇಲ್ಲ ಯಾರು ಕೂಡ. ಯಾವ್ದಾದ್ರು ಒಂದು ಯೂನಿವರ್ಸಿಟಿಗಳಲ್ಲಿ ಒಳ ಮೀಸಲಾತಿ ಜಾರಿ ಇಲ್ಲದೆ ಆದಂತ ರಿಕ್ರೂಟ್ಮೆಂಟ್ ಅನ್ನ ಸ್ಟಾಪ್ ಮಾಡಿ, ಬ್ಯಾಕ್ಲಾಗ್ ನ ಸ್ಟಾಪ್ ಮಾಡಿ, ಮತ್ತೆ ಬಡ್ತಿ ಮೀಸಲಾತಿನ ಸ್ಟಾಪ್ ಮಾಡಿ ಅಂತ ಒಬ್ಬ ಸ್ಟೂಡೆಂಟ್ ಒಂದು ಯೂನಿವರ್ಸಿಟಿನಲ್ಲಿ ಧ್ವನಿ ಎತ್ತದಂತ ಉದಾಹರಣೆ ಎಲ್ಲ ನೋಡಿದ್ರ ನೀವು? ಇಂಥ ಒಂದು ಅಸಹಾಯಕತೆ ಎಲ್ಲಾದ್ರೂ ನೋಡಕ್ ಸಾಧ್ಯ ಇದೆ ನೀವು? ನಾವು ಪುರಾಣಗಳು ಹೇಳ್ತೀವಿ, ಇತಿಹಾಸಗಳು ಹೇಳ್ತೀವಿ, ಮಾದಿಗ ಅಂದ್ರೆ ಭೂಮಿಯನ್ನ ಕಟ್ಟಿದವನು, ಮಾದಿಗ ಅಂದ್ರೆ ಭೂಮಿಯನ್ನ ಆಡಳಿತ ಮಾಡಿದವನು, ಮಾದಿಗ ಅಂದ್ರೆ ಆದ್ಯ ವಚನಕಾರ, ಮಾದಿಗ ಅಂತಂದ್ರೆ ಇಂಥ ಸಾಹಿತ್ಯಕಾರ, ಮಾದಿಗ ಅಂದ್ರೆ ಪ್ರಪ್ರಥಮ ರಾಜ ಎಲ್ಲ ಹೇಳ್ತೀವಿ. ಆದ್ರೆ ನಮ್ಗೆ ಕಣ್ಣೆದುರುಗಡೆ ಅನ್ಯಾಯ ಆಗ್ತಾ ಇದೆ, ಪ್ರಶ್ನೆ ಮಾಡೋದಕ್ಕೆ ರೆಡಿ ಇಲ್ಲ. ಕೆಲವರೆಲ್ಲ ಹೇಳ್ತಾರೆ ನೌಕರರೆಲ್ಲ ಬೀದಿ ಬರ್ಬೇಕು, ನೌಕರರೆಲ್ಲ ಬೀದಿ ಬರ್ಬೇಕು ಅಂತ. ನೌಕರರು ಆಚೆ ಬರ್ತಿದ್ದಂಗೆ ಕೇಸ್ಗಳು ಹಾಕಿ ಅವ್ರಿಗೆ ತೊಂದರೆ ಮಾಡ್ತಾರೆ. ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಯಾವುದೇ ನೌಕರರು ಬೀದಿ ಬರುವ ಅಗತ್ಯ ಇಲ್ಲ. ಆದ್ರೆ ಸ್ಟೂಡೆಂಟ್ಸ್ ರಸ್ತೆಗಿಳಿಯೋ ಅಗತ್ಯ ಇಲ್ಲ. Students within the campus ಅವರು ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಇದೆ. ಯಾವ ಕಾನೂನು ಬಂಧವೂ ಆಗಲ್ಲ, ಯಾವ ಕೇಸು ಬೀಳೋದು. ರಸ್ತೆ ಇಳಿಯೋದಕ್ಕೆ ನಾವು ಹೇಳ್ತೀವಲ್ಲ, ನಮ್ಮ ಜೊತೆ ಕೈ ಜೋಡಿಸೋದಕ್ಕೆ ಲಕ್ಷಾಂತರ ಜನಸಂಖ್ಯೆಯಲ್ಲಿ ನೀವಿದ್ದೀರಲ್ಲ. ಈ ಎರಡೂ ಆಯಾಮಗಳಲ್ಲಿ ಪ್ರತಿಭಟನೆಗಳಾಗ್ತಾ ಇದ್ರೆ ಯಾಕೆ ಈ ಸರ್ಕಾರ ಬಗ್ಗೋದಿಲ್ಲ? ಯಾಕೆ ನೌಕರರಿಗೆ ಈ ಅನ್ಯಾಯ ಅರ್ಥ ಆಗ್ತಾ ಇಲ್ಲ? ಈ ವಿಚಾರವನ್ನು ನಾವು ಕರ್ನಾಟಕದಾದ್ಯಂತ ಹೇಳ್ತಾ ಹೋಗ್ತಾ ಇದ್ದೀವಿ. ಎಲ್ಲರೂ, ಎಲ್ಲ ಒಳಮೀಸಲಾತಿ ಹೋರಾಟಗಾರರು ಸೇರಿದಂತೆ, ರಾಜಕಾರಣಿಗಳು ಸೇರಿದಂತೆ 61ನೇ ಕಾಲಂ ಮಾದಿಗ ಬರ್ಸ್, 61ನೇ ಕಾಲಂ ಮಾದಿಗ ಬರ್ಸ್, 61ನೇ ಕಾಲಂ ಮಾದಿಗ, ಇಷ್ಟೇ. ಆದ್ರೆ ಅದು ಬಂದ ಮೇಲೆ ಏನೆಲ್ಲ ಅನ್ಯಾಯ ಆಗುತ್ತೆ, ನಾವು ಏನನ್ನ ತಡೆಗೋಡೆಯಾಗಿ ನಿಲ್ಲಿಸಬೇಕು ಅನ್ಯಾಯ ಅಂತ ಯಾರೂ ಮಾತಾಡ್ತಾ ಇಲ್ಲ. ನಾವು ಮಾತಾಡ್ತಾ ಇಡೀ ಕರ್ನಾಟಕದಾದ್ಯಂತ ಹೋಗ್ತಾ ಇದ್ದೀವಿ, ನಮ್ಮನ್ನ ತಡೆಯೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಕೆಲವು ಜಿಲ್ಲೆಗಳಲ್ಲಿ ಇಲ್ಲಿ ಬಿಡಿ, ನಿಮ್ಗೆ ಯಾರ್ಯಾರು ಕೇಳೋಕ್ಕೂ ಇಲ್ಲ, ನೀವು ಬಿಡೋದು ಇಲ್ಲ. ಎಲ್ಲಾ ಜಿಲ್ಲೆಗಳಲ್ಲೂ ಕೇಳೋದ್ರಿಲ್ಲ, ಆದ್ರೆ ಕೆಲವೇ ಕೆಲವು ಜಾಗಗಳಲ್ಲಿ ರಾಜಕಾರಣಿ ಹೇಳದ ಕಾರಣಕ್ಕೆ, ಇನ್ಯಾರು ಒಳಮೀಸಲಾತಿ ಹೋರಾಟಗಾರನಲ್ಲಿ ಚೂ ಬಿಟ್ಟ ಕಾರಣಕ್ಕೆ, ನಮ್ಮ ಜಾಥಾ ಹೋದ ಜಾಗದಲ್ಲಿ ಮನಸ್ಸಲ್ಲಿದೆ ಪ್ರೀತಿ, ಎದರಿದೆ ಜೊತೆ ಹೋಗ್ಬೇಕು, ಇವ್ರು ಮಾಡಿದ್ರೆ ಸರಿ ಅಂತ ಫೀಲ್ಡ್ ಬಂದು ರೋಡಲ್ಲಿ ನಿಂತ್ಕೊಂಡ್ರೆ ಎಲ್ಲಿ ನಮ್ಮ ಮೇಲೆ ಕಣ್ಣು ಹಾಕ್ಬಿಡ್ತಾರೋ, ಎದುರುಕೊಂಡು ಮನೇಲಿ ಬಂದಿರೋ ನಮ್ಮ ಜೊತೆ ಬರಲ್ಲ. ಒಂದು ಎರಡು ಕಡೆ, ಎರಡೇ ಕಡೆ 16 ಜಿಲ್ಲೆ ಸುತ್ತಿದೀವಿ. 16 ಜಿಲ್ಲೆಗಳಲ್ಲಿ ಹೆಂಗೆ ಈ ಜಾತ್ರೆ ಬಂದಿದೆ ಅಂತ ನೀವೆಲ್ಲ ಕಣ್ಣಾರ ನೋಡಿದ್ರಿ, ಎಲ್ಲ ವಿಡಿಯೋಗಳಲ್ಲಿ ನೋಡಿದ್ರಿ. ಆದ್ರೆ ಆ ಎರಡು ಜಾಗದಲ್ಲಾದ್ರೂ ಹಂಗೆ ಆಗುವಂತಹ ಮನಸ್ಥಿತಿ ಇನ್ನೂ ನಮ್ಮ ಸಮುದಾಯದಲ್ಲಿ ಇದೆಯಲ್ಲ, ಇದಂತ ದುರಂತ ಇದು. 30 ವರ್ಷಗಳಿಂದ ಕಟ್ಟಂತ ಹೋರಾಟಕ್ಕೆ ನ್ಯಾಯ ತಗೊಳ್ಳೋ ನಿಟ್ಟಿನಲ್ಲಿ ಯಾವ ಒಬ್ಬ ರಾಜಕಾರಣಿ ಹೇಳೋದು ಮುಚ್ಚಿಕೊಂಡು ನಾನು ಮನೆ ಕೂತ್ಕೋತೀನಿ ಅಂತಂದ್ರೆ ನನ್ನ ಆತ್ಮಸಾಕ್ಷಿಗಾದ್ರೂ ನಾನು ಉತ್ತರ ಕೊಡ್ಬೇಕಲ್ವಾ? ನಾವು 16 ಜಿಲ್ಲೆಯಲ್ಲಿ ಗೆಲ್ತಾ ಹೋಗ್ತಾ ಇರ್ಬೋದು, ಆದ್ರೆ ಆ ಎರಡು ಜಿಲ್ಲೆಗೂ ನಾನು ಟಾರ್ಗೆಟ್ ಮಾಡಿ ಹೇಳ್ತಾ ಇದ್ದೀನಿ, ನೀವು ಮೊದಲು ಮನುಷ್ಯರಾಗಿ ಆಚೆ ಬನ್ನಿ, ನಿಮ್ಗೇನೂ ತೊಂದರೆ ಆಗಲ್ಲ. ನಿಮ್ಗೆ ಏನಾದ್ರು ತೊಂದರೆ ಆಯ್ತು ಅಂತಂದ್ರೆ ನಿಮಗೆ ಜೀವ ಜೀವ ಕೊಟ್ಟು ನಾವು ಜೊತೆಗೆ ಇರ್ತೀವಿ, ನೀವು ಬನ್ನಿ ಅಂತ ಸಂದೇಶವನ್ನ ನೀವೆಲ್ಲರೂ ಕೂಡ ಕೊಡ್ಬೇಕು. ನಿಮ್ಮ ಫೇಸ್ಬುಕ್ ಮೂಲಕ, ನಿಮ್ಮ ಟ್ವಿಟರ್ಗಳ ಮೂಲಕ, ನಿಮ್ಮ ವಾಟ್ಸ್ಆಪ್ಗಳ ಮೂಲಕ ಈ ಜಾಗೃತಿ ಕಾರ್ಯಕ್ರಮ ಎಷ್ಟು ಮುಖ್ಯವಾಗಿದೆ, ಯಾಕೆ ಇದಕ್ಕೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ, ಯಾಕೆ ರಥಯಾತ್ರೆಯನ್ನ ಕರ್ನಾಟಕದ ಒಂದು ಇತಿಹಾಸ ಅಂತ ಕರೀತಾ ಇದ್ದೀವಿ, ಇದು ಹೇಳ್ತಾ ಇರುವಂತಹ ವಿಚಾರಗಳೇನು, ಆದ್ರೆ ನಾವು ಇರುವಂತಹ ವಿಚಾರಗಳು ಯಾವುದ್ರಲ್ಲಿ? ನಮ್ಮ ರಾಜಕಾರಣಿಗಳು ನಮ್ಮನ್ನ ಕಾಲಂ ನಂಬರ್ 61 ಮಾದಿಗ ಮಾತ್ರ ನಿಲ್ಲಿಸಿದ್ದಾರೆ, ಅದು ಬೇಕೇ ಬೇಕು, ಇಲ್ಲ ಅಂತಲ್ಲ. ಆದ್ರೆ ಅದು ಜಾರಿಯಾಗುವ ಒಳಗೆ ಈ ಅನ್ಯಾಯಗಳೆಲ್ಲವನ್ನು 550 ಪೋಸ್ಟ್, 520 ಪೋಸ್ಟ್ ರೆವಿನ್ಯೂ ಇಲಾಖೆ ಕರೆದಿದ್ರೆ ಅದು ಸ್ಟಾಪ್ ಆಗಲೇಬೇಕು. ಆಗ್ಲಿಲ್ಲ ಅಂತಂದ್ರೆ ರೆವಿನ್ಯೂ ಮಿನಿಸ್ಟರ್ ಕೃಷ್ಣ ಬೈರೇಗೌಡ ಅವ್ರ ಮನೆಗೆ ನುಗ್ಗೋದೆ. ಯಾರ ಅಪ್ಪನ ಮನೆ ಆಸ್ತಿ ಅಲ್ಲ ಇದು, ನಾವು ಹೇಳಿದಾಗ ಮಾಡಿದೆ. ಯಾರ ಅಪ್ಪನ ಮನೆ ಆಸ್ತಿ ಅಲ್ಲ. ಮುಖ್ಯಮಂತ್ರಿ ವೇದಿಕೆ ಮೇಲೆ ನಿಂತ್ಕೊಂಡು ಒಳ ಮೀಸಲಾತಿ ಇಲ್ಲದೆ ಏನ್ ನೇಮಕಾತಿ ಇಲ್ಲ ಅಂತ ಹೇಳ್ಬಿಡೋದು, ಏನ್ ಇವ್ರ ಅಪ್ಪನ ಮನೆ ಆಸ್ತಿ ಅಂತ ಈಗ ತುಂಬ ಬಿಡೋದು. ನಾವೇನು ಹೇಳೋ ಕೇಳೋದು ಯಾರು ಗತಿ ಇಲ್ಲ ಅಂತ, ಪ್ರಮೋಷನ್ಗಳು ಇಲ್ಲ ಅಂತ ಹೇಳೋದು, ಪ್ರಮೋಷನ್ಗಳು ಮಾಡ್ತಾನೆ ಇರೋದು, ಹೊಸದು ಏನು ಇಲ್ಲ ಅನ್ನೋದು ಮತ್ತೆ ತುಂಬೋದು. ಈ ಅನ್ಯಾಯಗಳನ್ನ ನಾವು ಸಹಿಸಲು ಸಾಧ್ಯ ಇಲ್ಲ. ಈ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಿರೋದು ನಮ್ಮ ಜೊತೆ ನೀವೆಲ್ಲರೂ ಬಹಳ ದೊಡ್ಡ ಮಟ್ಟದಲ್ಲಿ ಕೈ ಜೋಡಿಸಬೇಕು. ಜೂನ್ 9ನೇ ತಾರೀಕು ಬೆಂಗಳೂರಿನಲ್ಲಿ ಲಕ್ಷಾಂತರ ಜನ ಸೇರುವಂತಹ ಬಹಳ ಬೃಹತ್ತಾದಂತಹ ಪ್ರತಿಭಟನಾ ಸಮಾವೇಶವನ್ನ ನಾವೆಲ್ಲರೂ ಹಮ್ಮಿಕೊಳ್ಳೋಣ. ಆ ಡೇಟ್ ನಿಗದಿಯಾಗಿದೆ. ನೀವು ಗುಲ್ಬರ್ಗದಿಂದ ಕಳೆದ ಸಾರಿ ನಾನು ಇಲ್ಲಿ ಬಂದಾಗ ಎಷ್ಟು 5ನೇ ತಾರೀಕು 3ನೇ ತಾರೀಕಿನ ಬಂದಿದ್ದೆ ನಾನು, ಹೌದಲ್ಲ ಸರ್? 3ನೇ ತಾರೀಕು ಬಂದಿದ್ದೆ. 5ನೇ ತಾರೀಕು ಬೆಂಗಳೂರು ಬರಬೇಕು ಅಂದ್ರೆ 2 ದಿವಸ ಗ್ಯಾಪ್. ಆ 2 ದಿವಸ ಗ್ಯಾಪ್ ಅಲ್ಲಿ ಗುಲ್ಬರ್ಗಾ ಜಿಲ್ಲೆಯ ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ಒಂದು ವೆಹಿಕಲ್, ಮತ್ತೆ ಕಂಪ್ಲೀಟ್ ಆಗಿ ವೆಹಿಕಲ್ ಹೋಗದೆ ಇದ್ದವರಿಗೆ ಕಂಪ್ಲೀಟ್ ಒಂದು ಟ್ರೈನ್ ಅಲ್ಲೇ ಬುಕ್ ಮಾಡ್ಕೊಳ್ಳುವಂತಹ ಒಂದು ವ್ಯವಸ್ಥೆಗೆ ಅಥವಾ ಒಂದು ಸಿದ್ಧತೆಗೆ ತಾವೆಲ್ಲರೂ ಕೂಡ ಬಂದಿದ್ವಿ. ಅದನ್ನ ನೋಡಿ ನಾನು ಬೆಂಗಳೂರಲ್ಲಿ ಹೇಳ್ಕೊಂಡಿದ್ದೆ, ಬೀದರ್ ಮತ್ತೆ ಗುಲ್ಬರ್ಗದಲ್ಲಿ ಇಂಥ ಒಂದು ದೊಡ್ಡ ಏರ್ಪಾಡಿದೆ, ಇಂಥ ಒಂದು ದೊಡ್ಡ ಶಕ್ತಿ ಇದೆ ನಮಗೆ, ನಾವು ಕುಂದೋದು ಬೇಡ, ನಾವು ಮತ್ತೆ ರಥಯಾತ್ರೆ ಕೊಡೋಣ ಅಂತ ಹೇಳಿಕೊಂಡು ನಾವೆಲ್ಲರೂ ಕೂಡ ಇಲ್ಲಿ ಹೊರಟು ಬಂದಿರುವಂಥದ್ದು. ಸೊ ಅದು ಎಲ್ಲರೂ ಜೂನ್ 9ನೇ ತಾರೀಕು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಗಳೂರು ಬರಬೇಕು. ಪ್ರತಿ ಹಳ್ಳಿ ಹಳ್ಳಿಗಳಿಂದ, ಮೂಲೆ ಮೂಲೆಗಳಿಂದ ಬೆಂಗಳೂರು ಬರಬೇಕು. ಸರ್ಕಾರಕ್ಕೆ ಎರಡೇ ಪ್ರಶ್ನೆ, ಆಗಿರುವಂತಹ ಅನ್ಯಾಯಗಳೆಲ್ಲವನ್ನೂ ಕೂಡ ಸರಿ ಮಾಡಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು. ಬಡ್ತಿಯನ್ನ ಹಾಗೆ ಕಾಯ್ದಿಟ್ಕೊಂಡು, ಹೊಸ ನೇಮಕಾತಿ ಕಳ್ಳತನದಲ್ಲಿ ಮಾಡೋದೆಲ್ಲ ಕಾಯ್ದಿಟ್ಕೊಂಡು ನೀವು ಒಳ ಮೀಸಲಾತಿ ಜಾರಿ ಮಾಡೋದು ಕೂಡ ಏನು ಪ್ರಯೋಜನ ಇಲ್ಲ. ಆಗಿರುವ ಅನ್ಯಾಯವನ್ನೆಲ್ಲ ಸರಿಪಡಿಸಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿದ್ದೆ ಆದ್ರೆ ನಿಮಗೆ ನಮ್ಮ ವೇದಿಕೆ ಮೇಲೆ ಜೂನ್ 9ನೇ ತಾರೀಕು ವೇದಿಕೆ ಮೇಲೆ ಸನ್ಮಾನ ಇದೆ, ನಿಮ್ಮ ತಲೆಗೆ ಕಿರೀಟ ಇಡ್ತೀವಿ. ಇಲ್ಲ ಅನ್ಯಾಯವನ್ನೇ ಮುಂದುವರಿಸ್ತೀವಿ ಅಂತಂದ್ರೆ ಶಪಥ ಮಾಡಿ ಊರಿಗೆ ವಾಪಸ್ ಬರ್ತೀವಿ. ZPTPಗಳಲ್ಲಿ ನಿಮ್ಮ ಸಮಾಧಿಯನ್ನ ಮಾಡ್ತೀವಿ. ನಿಮ್ಮ ಪಕ್ಷವನ್ನ ಈ ಸರ್ಕಾರ ಈ ಕರ್ನಾಟಕದ ಬುಡುಂ ಸಮೇತ ಕಿತ್ತೆಸೆತೀವಿ ಅನ್ನುವಂಥ ಪ್ರಮಾಣವನ್ನು ಘೋಷಣೆ ಮಾಡಿ ನಾವು ಬರ್ಬೇಕು. ಆ ಕಾರಣಕ್ಕೆ ಬಹಳ ದೊಡ್ಡ ಶಕ್ತಿ, ಐತಿಹಾಸಿಕವಾದಂತಹ ಕರ್ನಾಟಕದಲ್ಲಿ ಎಂದೂ ಕಾಣದಿರುವ ದೊಡ್ಡ ಶಕ್ತಿಯಾಗಿ ಬೆಂಗಳೂರಿನಲ್ಲಿ ಅವತ್ತು ನಾವು ಬಿಂಬಿಸ್ಕೊಳ್ಬೇಕಾಗಿದೆ. ಸ್ನೇಹಿತರೆ, ಬಂಧುಗಳೇ, ನಮ್ಮ ಒಡನಾಡಿಗಳೇ, ನಿಮ್ಮೆಲ್ಲರಲ್ಲೂ ಕೂಡ ಕೊನೆಯದಾಗಿ ನನ್ನ ಮಾತು ಮುಗಿಸೋ ಮುಂಚೆ ಕೇಳ್ತೀನಿ. ನಾವು ಇವತ್ತಿಗೆ ಸರಿಯಾಗಿ 60 ದಿವಸ ಆಗಿದೆ ಮನೆ ಬಿಟ್ಟು. 60 ದಿವಸದಿಂದ ಕಾಲ್ನಡಿಗೆ, ಅನಿರ್ದಿಷ್ಟಾವಧಿ ಧರಣಿ, ಸಮಾವೇಶ ಮತ್ತೀಗ ರಥಯಾತ್ರೆ, ಇದೆಲ್ಲವೂ ಸೇರಿ 60 ದಿವಸಗಳಾಗಿದೆ. ಈ 60 ದಿವಸದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮಗಳೇನು, ಸರ್ಕಾರದ ಒತ್ತಡಗಳೇನು ಎಲ್ಲವನ್ನೂ ನೋಡಿದ್ರೆ ಮತ್ತೆ ನಮಗೆ ಸಿಕ್ಕಿದ ಗೆಲುವೇನು ಅನ್ನೋ ಕೂಡ ನೀವು ಗಮನಿಸಬೇಕು. ಇನ್ನು ಎರಡು ಗೆಲುವಿದೆ, ಒಂದು ಬಡ್ತಿದು ಮತ್ತೊಂದು ಒಳ ಮೀಸಲಾತಿ ಜಾರಿದು. ಅದನ್ನು ತಗೊಳ್ಳೋ ನಿಟ್ಟಿನಲ್ಲಿ ನಾವೆಲ್ಲೂ ಕೂಡ ನಿಲ್ಲುವ ಹಾಗೆ ಇಲ್ಲ. ಆದ್ರೆ ಈ ಸಮುದಾಯಕ್ಕೆ ಯಾವಾಗಲೂ ನಿಮಗೂ ಕೂಡ ಗೊತ್ತಿದೆ, ಕೊರತೆಗಳಿದ್ದಾವೆ. ನಮಗೆ ಫೈನಾನ್ಷಿಯಲಿ ತುಂಬಾ ಕೊರತೆ ಇದೆ. 60 ದಿವಸ ಮನೆ ಬಿಟ್ಟು ನಾವು ಒಂದು ಟೀಮ್ ಇದನ್ನ ನಿಭಾಯಿಸ್ಕೊಂಡು ಹೋಗ್ತಾ ಇದೀವಿ ಅಂತಂದ್ರೆ ಅದು ಎಂತ ಸಾಹಸ ಅಂತ ನೀವು ಕೂಡ ಯೋಚನೆ ಮಾಡಬೇಕು. ನಾನು ನನ್ನ ಸಮುದಾಯದ ಮುಂದೆ ಕೈ ನೀಡಿ ಕೇಳ್ತಾ ಇದ್ದೀನಿ, ಏನು ಅವಮಾನ ಇಲ್ಲ. ನಾನು ನನ್ನ ಸಮುದಾಯ ಕೇಳ್ತಾ ಇರೋದು ನನ್ನ ಸಮುದಾಯದ ಮಕ್ಕಳ ಭವಿಷ್ಯಕ್ಕೋಸ್ಕರ ಹೆಚ್ಚಿನ ಮಟ್ಟದ ಆರ್ಥಿಕ ಸಹಾಯವನ್ನು ನೀವೆಲ್ಲರೂ ಕೂಡ ಮಾಡಬೇಕು. ಈ ಒಂದು ಹೋರಾಟ ಖಂಡಿತವಾಗಿ ನೀವೆಲ್ಲರೂ ಮಾಡಿದ್ರೆ ನಾವು ಇನ್ನೂ ಹೆಚ್ಚು ಹುಮ್ಮಸ್ಸಿನಿಂದ ನಾವು ಮುನ್ನುಗ್ತೀವಿ. ನೀವು ಯಾವ ರೀತಿಯಾಗಿ ನಿಮ್ಮ ಆರ್ಥಿಕ ಸಹಾಯವನ್ನು ನಮ್ಮ ಜೊತೆ ಜೋಡಿಸಬಹುದು ಅನ್ನೋದನ್ನ ನೀವು ಯೋಚನೆ ಮಾಡಿ. ಇದು 1 ರೂಪಾಯಿ 2 ರೂಪಾಯಿ ಮಾತಲ್ಲ, ನಾನೇನು ಹೇಳ್ಕೊಳ್ಳೋಕೆ ಸಂಕೋಚ ಪಡಬೇಕು ಅಂತಿಲ್ಲ. ಈ ಜಾಥಾ ಪ್ರಾರಂಭ ಮಾಡುವಾಗ ವೈಯಕ್ತಿಕವಾಗಿ ನಮ್ಮ ಅಕೌಂಟ್ಗಳಲ್ಲಿ ಏನಿತ್ತು ದುಡ್ಡು, ಅದು ಯಾವುದೂ ಇವಾಗಿಲ್ಲ ನಮ್ಮ ಅಕೌಂಟ್ಗಳಲ್ಲಿ. ವೈಯಕ್ತಿಕವಾಗಿ ಪರ್ಸನಲ್ ದುಡ್ಡುಗಳು ಯಾವುದಿಲ್ಲ, ಅದು ಲಕ್ಷಗಟ್ಟಲೆ ದುಡ್ಡು. ಎಲ್ಲವನ್ನು ಸಂತೋಷವಾಗಿ ನನ್ನ ತಾಯಿಯ ಸೇವೆಗೆ ಅಂತ ನಾವೆಲ್ಲರೂ ಕೂಡ ಖರ್ಚು ಮಾಡಿದ್ವಿ. ಆದ್ರೆ ಇನ್ನೂ 44 ದಿವಸ ಹೋಗ್ಬೇಕಾಗಿದೆ. ಜೂನ್ 9ಕ್ಕೆ ಅಂದ್ರೆ ಎಷ್ಟು ದಿವಸ? 40 ಅಲ್ಲ, 30, 39 ದಿವಸ. 39 ದಿವಸಗಳು ಇನ್ನೊಂದು 7 ಸಾಗಬೇಕಾಗಿದೆ. ಹತ್ರ ಹತ್ರ 40 ದಿವಸ. ಈ 40 ದಿವಸ ನಡಿಬೇಕು ಅಂದ್ರೆ ನಿಮ್ಮೆಲ್ಲರ ದೊಡ್ಡ ಚೈತನ್ಯ ಶಕ್ತಿ ಇರಬೇಕು. ತಾವು ಈಗಲೂ ಕೂಡ ಮಾಡ್ಬೋದು, ನಂತರವೂ ಮಾಡ್ಬೋದು. ತಮ್ಮೆಲ್ಲರ ಶಕ್ತಿ, ಚೈತನ್ಯ, ಸಪೋರ್ಟ್ ಇಂದ ನಾವು ಮುಂದೆ ಹೋಗ್ಬೇಕು. ಈ ಗೆಲುವು ನಮ್ಮೆಲ್ಲರ ಐತಿಹಾಸಿಕ ಗೆಲುವಾಗಲಿ, ಅದರಲ್ಲಿ ನಿಮ್ಮೆಲ್ಲರ ಆ ಇತಿಹಾಸದ ಪುಟಗಳಲ್ಲಿ ನಿಮ್ಮ ಹೆಸರುಗಳು ದಾಖಲಾಗಲಿ ಅಂತ ಕೇಳಬೇಕ.